ಎಸ.ಎನ.ಜೆ.ಪಿ.ಎಸ.ಎನ.ಎಮ ಟ್ರಸ್ಟ್‌ನ ಕಂಪ್ಯೂಟರ್ ಅಪ್ಲಿಕೇಶನ್ ಸೈನ್ಸ್ ಮತ್ತು ಕಾಮರ್ಸ್ ಡಿಗ್ರಿ ಕಾಲೇಜು ನಿಡಸೋಶಿಯು ರಾಷ್ಟ್ರೀಯ ವಿಜ್ಞಾನ ದಿನವನ್ನ ಭವ್ಯವಾಗಿ ಆಚರಿಸಿತು. ಹುಕ್ಕೇರಿ ತಾಲೂಕಿನ ಪಾಲಿಟೆಕ್ನಿಕ್ ಕಾಲೇಜಿನ ಸಭಾಂಗಣದಲ್ಲಿ ಮಾರ್ಚ್ 6, 2025ರಂದು ಬೆಳಗ್ಗೆ 10:30ಕ್ಕೆ ವಿಜ್ಞಾನ ವಿಭಾಗದ ವತಿಯಿಂದ ರಾಷ್ಟ್ರೀಯ ವಿಜ್ಞಾನ ದಿನವನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಉಪನ್ಯಾಸಕರು ಮತ್ತು ಗೌರವಾನ್ವಿತ ಅತಿಥಿಗಳು ಸಕ್ರಿಯವಾಗಿ ಭಾಗವಹಿಸಿದರು. ಕಾರ್ಯಕ್ರಮವು ಕುಮಾರಿ ಐಶ್ವರ್ಯ ಕಂಕನವಾಡಿ ಅವರ ಭಕ್ತಿಪೂರ್ಣ ಪ್ರಾರ್ಥನಾ ಗೀತೆಯಿಂದ ಪ್ರಾರಂಭವಾಯಿತು. ನಂತರ ಕುಮಾರಿ ಲಕ್ಷ್ಮೀ ಹಿರೇಮಠ್ ಅವರ ಹೃದಯಸ್ಪರ್ಶಿ ಸ್ವಾಗತ ಭಾಷಣ ಕಾರ್ಯಕ್ರಮಕ್ಕೆ ಶ್ರೀಯುಕ್ತ ಆರಂಭವನ್ನ ನೀಡಿತು. ಮುಖ್ಯ ಅತಿಥಿಯನ್ನ ಪರಿಚಯಿಸುವ ಗೌರವವನ್ನ ಕುಮಾರಿ ಸಾಕ್ಷಿ ಘಟಗೆ ನಿರ್ವಹಿಸಿದರು. ಇದರಿಂದ ಆಮಂತ್ರಿತ ವ್ಯಕ್ತಿಯ ಸ್ಫೂರ್ತಿ ತುಂಬಿದ ಉಪನ್ಯಾಸಕ್ಕೆ ವೇದಿಕೆ ಸಿದ್ಧವಾಯಿತು. ನಂತರ ದೀಪ ಪ್ರಜ್ವಲನೆ ಸಮಾರಂಭವು ಗಣ್ಯಾತಿ ಗಣ್ಯರ ಹಸ್ತದಿಂದ ನೆರವೇರಿತು. ಇದು ಜ್ಞಾನ ಮತ್ತು ಬೆಳಕಿನ ಸಂಕೇತವಾಗಿದೆ. ಮುಖ್ಯ ಅತಿಥಿಯಾಗಿದ್ದ ಡಾಕ್ಟರ್ ಸಿದ್ದಲಿಂಗ್ ಮಠಪ್ಪನವರ್ ಅವರನ್ನ ಪ್ರಾಂಶುಪಾಲರು ಹಾಗೂ ಗಣ್ಯರು ಶ್ರೀ ಅಕ್ಷಯ್ ಕುಮಾರ್ ಪಾಟೀಲ್, ಡಾಕ್ಟರ್ ಎಸ್.ವಿ. ಕಂಬರ್, ಶ್ರೀಮತಿ ವಿ.ಎಲ್. ಪದ್ಮನ್ನವರ್ ಅವರು ಸನ್ಮಾನಿಸಿದರು. ಡಾಕ್ಟರ್ ಮಠಪ್ಪನವರ್ ಅವರು ರಾಷ್ಟ್ರೀಯ ವಿಜ್ಞಾನ ದಿನದ ಮಹತ್ವವನ್ನ ಕುರಿತು ಪ್ರಭಾವಶಾಲಿ ಭಾಷಣ ಮಾಡಿದರು. ಭಾರತೀಯ ವಿಜ್ಞಾನಿಗಳ ಸಾಧನೆಗಳು ಮತ್ತು ವೈಜ್ಞಾನಿಕ ಸಂಶೋಧನೆಗಳು ಸಮಾಜವನ್ನ ಹೇಗೆ ರೂಪಿಸುತ್ತವೆ ಎಂಬುದರ ಕುರಿತು ಆಲೋಚನಾತ್ಮಕ ಮಂತ್ರವನ್ನೆರೆದರು. ಅವರ ಮಾತುಗಳು ವಿದ್ಯಾರ್ಥಿಗಳಿಗೆ ವಿಜ್ಞಾನವನ್ನ ಅಳವಡಿಸಿಕೊಂಡು ಹೊಸ ಆವಿಷ್ಕಾರಗಳತ್ತ ಮುನ್ನಡೆಯಲು ಸ್ಫೂರ್ತಿ ನೀಡಿದವು. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ಪ್ರಾಂಶುಪಾಲರಾದ ಶ್ರೀ ಬಸವರಾಜ್ ಎಂ ಹಲಭಾವಿ ಅವರು ವಹಿಸಿದ್ದರು. ಅವರು ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ವಿಜ್ಞಾನ ಮೂಲಕ ಅನುಸಂಧಾನ ಮತ್ತು ಅಭಿವೃದ್ಧಿಯತ್ತ ವಿದ್ಯಾರ್ಥಿಗಳು ಗಮನ ಹರಿಸಬೇಕು ಎಂದು ಪ್ರೇರೇಪಿಸಿದರು. ಅವರ ಉತ್ಸಾಹಭರಿತ ಮಾತುಗಳು ವಿದ್ಯಾರ್ಥಿಗಳಲ್ಲಿ ವಿಜ್ಞಾನ ಮತ್ತು ಸಂಶೋಧನೆಗೆ ತೀವ್ರ ಆಸಕ್ತಿ ಮೂಡಿಸುವಂತೆ ಮಾಡಿತು. ಇದಾದ ನಂತರ ಕುಮಾರಿ ಅನುಷಾ ಚೌಗ್ಲೆ ಇವರು ಧನ್ಯವಾದ ಪ್ರಸ್ತಾವನೆ ಮೂಲಕ ಗಣ್ಯರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಈ ಅದ್ಭುತ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ್ದಕ್ಕಾಗಿ ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮವನ್ನ ನಿರೂಪಿಸಿದ ಕುಮಾರಿ ಶ್ವೇತಾ ಮುಗ್ಲಿ ಅವರು ನಿರ್ವಹಣೆಯು ಸಮಾರಂಭವನ್ನ ಸುಗಮತೆಯನ್ನ ಸುಧಾರಿಸಿತು. ಎಸ.ಎನ.ಜೆ.ಪಿ.ಎಸ.ಎನ.ಎಮ ಟ್ರಸ್ಟ್‌ನ ಕಂಪ್ಯೂಟರ್ ಅಪ್ಲಿಕೇಶನ್ ಸೈನ್ಸ್ ಮತ್ತು ಕಾಮರ್ಸ್ ಡಿಗ್ರಿ ಕಾಲೇಜು ನಿಡಸೋಶಿಯಲ್ಲಿ ನಡೆದ ಈ ವಿಜ್ಞಾನ ದಿನಾಚರಣೆ ಭವ್ಯ ಸಮಾರಂಭವಾಗಿದ್ದು, ವಿಜ್ಞಾನ ಕ್ಷೇತ್ರದ ಮಹತ್ವವನ್ನ ಪುನಃ ಒತ್ತಿ ಹೇಳುವ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಅನಂತ ಅವಕಾಶಗಳ ಜಗತ್ತಿನತ್ತ ಮೆಚ್ಚುಗೆ ಮೂಡಿಸುವುದರಲ್ಲಿ ಯಶಸ್ವಿಯಾಯಿತು. ವರದಿ ಸಂತೋಷ್ ಪಾಟೀಲ್, SP7 news Kannada, Hukkeri.
A major discovery made by the Professor Sir C.V. Raman on the scattering of light. So, our Government of India Scientific Advisory Committee made a theme. It's a wonderful theme actually. That is empowering Indian youth for global. ಏನೋ Market ಒಳಗಡೆ ಹೋಗಿ ಕಾಯಿಪಲ್ಲೆ ತೊಗೊಂಬಂದಂಗೆ ಆಗಿಲ್ಲ ಅದು. It has a long, long, long journey. By telling some story, our Government of India Scientific Advisory Committee made a theme. It's a wonderful theme actually. That is empowering Indian youth for global. If I talk about Sir C.V. Raman during his childhood, that time onwards he is like a scientist. So I told you, becoming scientist is very easy. A major discovery made by the Professor Sir C.V. Raman on the scattering of light. So